ನನ್ನ ತಂದೆ ಸತ್ತ ಮೇಲೆ ನಮ್ಮ ಪರಿಸ್ಥಿತಿ ತುಂಬ ಬದಲಾಯಿತು. ನಮ್ಮ ಮೇಲೆ ದುಡ್ಡಿನ ಸುರಿಮಳೆಯಾಗೋದಕ್ಕೆ ಶುರುವಾಯಿತು. ಆದರೆ ನನ್ನ ತಾಯಿ ಮಾತ್ರ ತುಂಬ ಅನಿವಾರ್ಯದಲ್ಲಿದ್ದರು. ನನ್ನ ತಾಯಿ ಮಲಗಿ ಎದ್ದೇಳುತ್ತಿದ್ದ ಹಾಸಿಗೆಯನ್ನು ಎತ್ತುವಾಗ ಅದರ ಕೆಳಗೆ ಲೆಕ್ಕವಿಲ್ಲದಷ್ಟು ದುಡ್ಡನ್ನು ನೋಡಿ ನನಗೆ ಆಶ್ಚರ್ಯವಾಗುತ್ತಿತ್ತು. ಆಗ ನನ್ನ ತಾಯಿ, ಯಾರು ಗತಿ ಇಲ್ಲದೆ ಇರುವ ನಮಗೆ ಆ ದೇವರು ಇದ್ದಾನೆ ಅನ್ನೋದು ಇದಕ್ಕೆ, ಇದೆಲ್ಲ ಆ ದೇವರ ಆಟ ಎಂದು ಹೇಳಿ ಸುಮ್ಮನಾಗ್ತಿದ್ರು. ಹೀಗೆ ಒಂದು ದಿನ ನನ್ನ ತಾಯಿ ಪಕ್ಕದ ಮನೆ ಆಂಟಿಯ ಜೊತೆ ಚೆಕಪ್ಗಂತ ಹೋದಾಗ ನಾನು ಅವರ ಹಾಸಿಗೆ ಮೇಲೆ ಮಲಗಿದೆ. ಆದರೆ ನಾನು ಮಲಗಿದ ಸ್ವಲ್ಪ ಸಮಯದ ನಂತರ ಒಂದು ಕ್ಷಣಕ್ಕೆ ನಾನು ಚಕಿತಳಾಗೋದೆ. ಯಾಕಂದರೆ ನನ್ನ ತಂದೆ ನಮ್ಮನ್ನು ಬಿಟ್ಟು ಹೋದಾಗಿನಿಂದ ನಮ್ಮ ಮನೆಯಲ್ಲಿ ಕತ್ತಲೆ ಆವರಿಸಿಕೊಂಡಿತ್ತು. ನಮ್ಮ ಮನೆಯಲ್ಲಿ ನನ್ನ ತಂದೆಯ ಧ್ವನಿ, ಅವರ ಬಟ್ಟೆಗಳು, ಅವರು ಹಾಕಿಕೊಳ್ಳುತ್ತಿದ್ದ ಚಪ್ಪಲಿಗಳಲ್ಲಿ ಎಲ್ಲದರಲ್ಲೂ ನನ್ನ ತಂದೆಯ ಎಲ್ಲ ನೆನಪುಗಳು ನಮಗೆ ಕಾಡಲು ಶುರುವಾಗುತ್ತಿತ್ತು. ನನ್ನ ತಾಯಿ ಕಲ್ಲಿನ ಮೂರ್ತಿಯಾಗಿ ಉಳಿದು ಬಿಟ್ಟಿದ್ರು. ಅವರ ಮನಸ್ಸಿನಲ್ಲಿ ಒಂದು ರೀತಿಯ ಮೌನ ಆವರಿಸಿಕೊಂಡಿತ್ತು. ಯಾರ ಜೊತೆನೂ ಹೆಚ್ಚು ಮಾತನಾಡದೆ ನನ್ನ ತಂದೆ ಹೋದ ದುಃಖವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನನ್ನ ತಾಯಿ ಮೌನವಾಗಿ ಬಿಟ್ಟಿದ್ರು. ಕೆಲವು ದಿನಗಳ ನಂತರ ಮನೆಯಲ್ಲಿದ್ದ ನೆಂಟರೆಲ್ಲ ನನ್ನ ತಾಯಿಗೆ ಹಾಗೂ ನನಗೆ ಸಮಾಧಾನ ಮಾಡ್ತಾ ಅವರವರ ಮನೆಗಳಿಗೆ ಹೊರಟು ಹೋದರು. ಆದರೆ ಹೀಗೆ ಒಂದು ದಿನ ನನ್ನ ತಂದೆಯ ತಂಗಿ ಸರಸು ಆಂಟಿ ಸಡನ್ ಆಗಿ ಹೇಳದೆ ಅವರ ಮಗ ರಾಜೇಶ್ನ ಕರೆದುಕೊಂಡು ಮನೆಗೆ ಬಂದರು. ನನ್ನ ತಂದೆ ಬದುಕಿದಾಗ ಆಗಾಗ ರಾಜೇಶ್ ನಮ್ಮ ತಂದೆಯ ಜೊತೆ ಮನೆಗೆ ಬರ್ತಿದ್ದ. ಆದರೆ ಅವನು ಯಾವತ್ತೂ ನನ್ನ ರೂಮಿಗೆ ಬಂದವನಲ್ಲ. ನಮ್ಮ ಮನೆಗೆ ಬಂದರೆ ಅವನು ಅಡಿಗೆ ಮನೆ ಹಾಗೂ ಹಾಲ್ನಲ್ಲೇ ಇರ್ತಿದ್ದ. ಸರಸು ಆಂಟಿ ನನ್ನ ತಾಯಿಯ ಪಕ್ಕದಲ್ಲೇ ಕುಳಿತುಕೊಂಡು ಅವರನ್ನು ಸಮಾಧಾನ ಮಾಡ್ತಾ, ನೋಡು ರಾಜಿ, ನಾವಿದ್ದೀವಿ, ಹೆಚ್ಚು ಯೋಚನೆ ಮಾಡೋದಕ್ಕೆ ಹೋಗಬೇಡ, ಆ ದೇವರು ಕೂಡ ನಮ್ಮ ಜೊತೆ ಇದ್ದಾನೆ, ನೀನು ಇದೇ ರೀತಿ ಇದ್ದರೆ ನಿನ್ನ ಆರೋಗ್ಯ ಕೆಡುತ್ತೆ ಅಂತ ಹೇಳಿ ಅವರು ನನ್ನ ತಾಯಿಗೆ ಸಮಾಧಾನ ಮಾಡ್ತಿದ್ರು. ನಾನು ಹಾಲ್ನಲ್ಲಿ ಒಂದು ಮೂಲೆಯಲ್ಲಿ ಕುಳಿತು ನನ್ನ ತಾಯಿಯ ದುಃಖವನ್ನು ನೋಡ್ತಿದ್ದೆ. ಹೀಗೆ ಒಂದು ದಿನ ನಾನು ನನ್ನ ತಾಯಿಯ ಬಳಿ ಹೋಗಿ, ಅಮ್ಮ, ನೀನು ನನ್ನನ್ನು ಬಿಟ್ಟು ಹೋಗಬೇಡ ಎಂದಾಗ ನನ್ನ ತಾಯಿ ಮೌನದಿಂದ ನನ್ನ ಕೈ ಬೆರಳುಗಳನ್ನು ಗಟ್ಟಿಯಾಗಿ ಹಿಡಿದು, ನಾನು ನಿನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಎಂದು ಹೇಳುತ್ತಿದ್ದರು. ಅಷ್ಟರಲ್ಲಿ ಆಂಟಿ ನನ್ನ ಕೈಗಳನ್ನು ಹಿಡಿದು, ನೋಡು ಮಮತಾ, ನೀನು ತುಂಬ ಧೈರ್ಯವಂತೆ, ನಿನ್ನ ತಂದೆಯ ಜಾಗದಲ್ಲಿ ನಿಂತು ಧೈರ್ಯದಿಂದ ಎಲ್ಲವನ್ನ ನಿಭಾಯಿಸುತ್ತಾ ನಿನ್ನ ತಾಯಿಯನ್ನ ಸಮಾಧಾನ ಮಾಡಬೇಕು ಎಂದಾಗ ಅವರ ಮಾತನ್ನು ಕೇಳಿ ನಾನು ಮೌನವಾದೆ. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ರೀತಿಯ ಕುತೂಹಲ ಉಂಟಾಗ್ತಿತ್ತು. ಆದರೆ ರಾತ್ರಿಯಾದ ತಕ್ಷಣ ಎಲ್ಲವೂ ಇನ್ನಷ್ಟು ಮೌನವಾಗಿ ಬಿಡ್ತಿತ್ತು. ನನ್ನ ತಂದೆ ಇಲ್ಲದ ಆ ರೂಮು, ಗೋಡೆಗೆ ಅಂಟಿಸಿದ ಅವರ ಫೋಟೋ, ಇದೆಲ್ಲವೂ ಒಂದು ರೀತಿ ಮನಸ್ಸಿಗೆ ಸಂಕಷ್ಟ ಅನಿಸ್ತಿತ್ತು. ಹೀಗೆ ಒಂದು ದಿನ ರಾತ್ರಿ ರಾಜೇಶ್ ಮನೆಯ ಹೊರಗೆ ಬಂದು ಕತ್ತಲಿನಲ್ಲಿ ಆಕಾಶದ ಕಡೆ ನೋಡುತ್ತಿದ್ದ.
ನಾನು ಬಾಗಿಲ ಬಳಿ ನಿಂತು ಅವನ ಕಡೆ ನೋಡಿದಾಗ ಅವನು ಮೌನದಿಂದ ಆಕಾಶದ ಕಡೆ ನೋಡುತ್ತಿರುವುದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಸಡನ್ನಾಗಿ ಅವನು ನನ್ನ ಕಡೆ ನೋಡಿದಾಗ ಗಾಬರಿಯಿಂದ ನಾನು ಹಿಂದಕ್ಕೆ ಬಂದು ಬಿಟ್ಟೆ. ಆದರೆ ಬೇರೆ ದಿನ ರಾಜೇಶ್ ತಿಂಡಿ ತಿನ್ನಲು ಬಂದಾಗ ರಾಜೇಶ್ನ ಮುಖದಲ್ಲಿ ಒಂದು ರೀತಿಯ ಮೌನ ಆವರಿಸಿಕೊಂಡಿತ್ತು. ಅದನ್ನು ನೋಡಿದ ಆಂಟಿ, ರಾಜೇಶ್, ನನಗೆ ಗೊತ್ತು ನಿನಗೆ ಇದೆಲ್ಲ ಅರ್ಥ ಆಗೋದಕ್ಕೆ ಸ್ವಲ್ಪ ಸಮಯ ತಗೊಳ್ಳುತ್ತೆ ಎಂದಾಗ ರಾಜೇಶ್ ಅವರ ಮಾತಿಗೆ ಏನು ಉತ್ತರ ಕೊಡದೆ ಮೌನವಾಗಿದ್ದ. ದಿನಗಳು ಕಳೆದ ಹಾಗೆ ನನ್ನ ತಾಯಿ ಕೂಡ ಸ್ವಲ್ಪ ಮಟ್ಟಿಗೆ ಸುಧಾರಿಸುತ್ತಾ ಬಂದರು. ಪದೇ ಪದೇ ಅವರು ಆ ಕಾರ್ಡಿನ ಬಗ್ಗೆ ಹೇಳೋದಕ್ಕೆ ಪ್ರಯತ್ನ ಪಡ್ತಿದ್ರು. ಪದೇ ಪದೇ ನನ್ನ ತಾಯಿ ಆ ಕಾರ್ಡ್ನ ತೆಗಿಬೇಡ ಅಂತ ಹೇಳ್ತಿದ್ರು. ಅವರ ಮಾತನ್ನ ಕೇಳಿ ನನಗೆ ಒಂದು ರೀತಿ ಆಶ್ಚರ್ಯವಾಗ್ತಿತ್ತು. ಅಮ್ಮ ಯಾವ ಕಾರ್ಡ್ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನೋದು ನನಗೆ ಅರ್ಥ ಆಗ್ತಿರ್ಲಿಲ್ಲ. ಆದರೆ ನಾನು ಅವರ ದಿಂಬಿನ ಕೆಳಗೆ ಹೋಗಿ ನೋಡಿದಾಗ ಅಲ್ಲಿ ಅಂತಹದೇನೂ ಇರಲಿಲ್ಲ. ಆದರೆ ಅಲ್ಲಿ ಏನೋ ಇದೆ ಅನ್ನೋ ಹಾಗೆ ನನ್ನ ತಾಯಿಯ ಗಮನವೆಲ್ಲ ಆ ದಿಂಬಿನ ಕಡೆನೇ ಹೋಗ್ತಿತ್ತು. ಬೇರೆ ದಿನ ನಾನು ಸ್ಕೂಲ್ನಿಂದ ಮನೆಗೆ ಬಂದಾಗ ಮನೆಯ ವಾತಾವರಣವೆಲ್ಲ ತುಂಬ ಬದಲಾಗಿ ಹೋಗಿತ್ತು. ನನ್ನ ತಾಯಿ ಕೂಡ ನಿದ್ದೆ ಮಾಡದೆ ಅವರ ಹಾಸಿಗೆ ಮೇಲೇನೆ ಕುಳಿತಿದ್ರು. ಆದರೆ ಅವರ ದಿಂಬಿನ ಕೆಳಗೆ ನನಗೆ ಏನೋ ಕಾಣಿಸ್ತಿತ್ತು. ತಕ್ಷಣವೇ ನಾನು ಬೆಡ್ಡನ್ನು ಎತ್ತಿ ನೋಡಿದಾಗ ಅಲ್ಲಿ ಒಂದು ಕಾರ್ಡನ್ನು ಪ್ಯಾಕ್ ಮಾಡಿ ಬಚ್ಚಿಟ್ಟಿರುವುದು ನನ್ನ ಕಣ್ಣಿಗೆ ಬಿತ್ತು. ತಕ್ಷಣವೇ ನಾನು ಅದನ್ನು ಎತ್ತುಕೊಳ್ಳೋದಕ್ಕೆ ಹೋದೆ. ಏನಿದು, ಇದರಲ್ಲಿ ಏನಿದೆ ಎಂದಾಗ ಅಷ್ಟರಲ್ಲಿ ಅಮ್ಮ ಬೇಡ ಎಂದರು. ಅಮ್ಮ, ನಾನೀಗ ಬೆಳೆದು ನಿಂತಿದ್ದೀನಿ, ನನಗೆ ಎಲ್ಲ ಗೊತ್ತಾಗುತ್ತೆ, ತೋರ್ಸು ಎಂದಾಗ ಬೇಡಮ್ಮ, ಇನ್ನು ನೀನು ಚಿಕ್ಕ ಹುಡುಗಿ ಎನ್ನುವಷ್ಟರಲ್ಲಿ ಆಂಟಿ ರಾಜೇಶ್ನನ್ನ ಕರೆದುಕೊಂಡು ರೂಮಿನ ಕಡೆಗೆ ಬಂದರು. ಅವರನ್ನು ನೋಡಿದ ಅಮ್ಮ ಸನ್ನೆ ಮಾಡ್ತಾ ಏನು ಮಾತನಾಡಬೇಡ, ಸುಮ್ಮನೆ ಇರು ಎಂದು ಹೇಳಿ ನನ್ನನ್ನು ತಡೆದರು. ಆ ಸಮಯಕ್ಕೆ ನಾನು ಸುಮ್ಮನಾದೆ. ಆದರೆ ರಾತ್ರಿ ನನ್ನ ತಾಯಿ ಮಲಗಿರುವುದನ್ನು ನೋಡಿ ನಾನು ಅವರ ದಿಂಬಿನ ಕೆಳಗೆ ಕೈ ಹಾಕಿ ಅಲ್ಲಿಟ್ಟಿದ್ದ ಆ ಕಾರ್ಡನ್ನು ಎತ್ಕೊಳ್ಳೋದಕ್ಕೆ ಹೋದಾಗ ನನ್ನ ತಾಯಿ ನಿದ್ದೆಯಿಂದ ಎಚ್ಚರಗೊಂಡು, ನೋಡು, ನಾನು ಆಗಲೇ ಹೇಳಿದೆ ನೀನು ಅದನ್ನು ನೋಡಬೇಡ ಅಂತ, ಮಲ್ಕೋ ಅಂದಾಗ ನಾನು ಮೌನವಾದೆ. ಯಾಕೋ ಇದೆಲ್ಲ ನೋಡಿ ನನಗೆ ಇಡೀ ರಾತ್ರಿ ನಿದ್ದೆ ಬರದೆ ನನ್ನ ಮನಸ್ಸು ಒದ್ದಾಡೋದಕ್ಕೆ ಶುರುವಾಯಿತು. ಬೆಳಗಾದ ತಕ್ಷಣ ರಾಜೇಶ್ ಹೊರಗಡೆ ಗಿಡಗಳಿಗೆ ನೀರು ಹಾಕ್ತಿದ್ದ. ನಾನು ಅವನ ಬಳಿ ಹೋಗಿ ಇನ್ನು ಎಷ್ಟು ದಿನ ಇರ್ತೀಯಾ ಎಂದಾಗ, ಅವಶ್ಯಕತೆ ಇರುವವರೆಗೂ ಇಲ್ಲೇ ಇರ್ತೀನಿ, ಯಾಕೆ ನಾನು ಇಲ್ಲಿರೋದು ನಿನಗೆ ಏನಾದರೂ ಕಷ್ಟ ಆಗ್ತದಾ ಎಂದ. ಅವನ ಮಾತಿಗೆ ನಾನು ಏನು ಉತ್ತರ ಕೊಡದೆ ಅಲ್ಲಿಂದ ಸೀದಾ ಬಂದು ಬಿಟ್ಟೆ. ಆದರೆ ಆಂಟಿ ಮಾತ್ರ ನಮ್ಮ ಮನೆಯ ಪ್ರತಿಯೊಂದು ಕೆಲಸವನ್ನ ಮಾಡ್ತಾ ನನ್ನ ತಾಯಿಯ ಬೇಕು ಬೇಡಗಳನ್ನೆಲ್ಲ ಅವರೇ ನೋಡಿಕೊಳ್ತಿದ್ರು. ಅದು ಅವರ ಸ್ವಂತ ಮನೆ ಅನ್ನೋ ಹಾಗೆ ಅವರು ಇರ್ತಿದ್ರು. ಹೀಗೆ ಒಂದು ದಿನ ನನ್ನ ಆಂಟಿ, ಮಮತಾ, ಟೊಮೆಟೊ ಖಾಲಿಯಾಗಿದೆ, ಹೋಗಿ ಟೊಮೆಟೊ ತೆಗೆದುಕೊಂಡು ಬಾ ಅಂದಾಗ ನಾನು ಅಂಗಡಿಗೆ ಹೋಗಿ ಟೊಮೆಟೊ ತೆಗೆದುಕೊಂಡು ಬಂದೆ. ಹಾಸಿಗೆ ಮೇಲೆ ನನ್ನ ತಾಯಿ ಇಲ್ಲದೆ ಇರುವುದನ್ನು ನೋಡಿ ನಾನು ಹೋಗಿ ಮತ್ತೆ ಚೆಕ್ ಮಾಡಿದಾಗ ಪಿಲ್ಲೋ ಕೆಳಗೆ ಕೈ ತುಂಬ ದುಡ್ಡಿನ ನೋಟುಗಳಿರುವುದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಅಷ್ಟರಲ್ಲಿ ನಾನು ಅಲ್ಲಿರುವುದನ್ನು ನೋಡಿ ಗಾಬರಿಯಿಂದ ನನ್ನ ತಾಯಿ ಬಂದರು. ಅಮ್ಮ, ಇಷ್ಟು ದುಡ್ಡು ಎಲ್ಲಿಂದ ಬಂತು ಎಂದಾಗ, ನೋಡು ಅದನ್ನೆಲ್ಲ ಅಲ್ಲೇ ಇಟ್ಟು ಬಿಡು ಎಂದು ಹೇಳಿ ನನ್ನ ಮುಂದೆ ಕೈ ಮುಗಿದರು. ಆಗ ನಾನು ಅವರ ಮುಂದೆ ಮತ್ತೇನು ಮಾತನಾಡದೆ ಅದನ್ನು ಅಲ್ಲೇ ಇಟ್ಟುಬಿಟ್ಟೆ. ಆದರೆ ಇದರಿಂದಾಗಿ ನನ್ನ ಮನಸ್ಸಿನಲ್ಲಿ ಒಂದು ರೀತಿಯ ಆತಂಕ ಶುರುವಾಯಿತು. ಇದೆಲ್ಲ ಏನಾಗ್ತಿದೆ ಅನ್ನೋದು ನನಗೆ ಅರ್ಥ ಆಗ್ತಿರ್ಲಿಲ್ಲ. ಅಮ್ಮನ ಹತ್ರ ಇಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ? ಆ ದುಡ್ಡನ್ನು ಯಾರು ಕೊಡ್ತಿದ್ದಾರೆ? ರಾಜೇಶ್ ಹಾಗೂ ಆಂಟಿಗೆ ಏನಾದರೂ ಇದರ ಬಗ್ಗೆ ಗೊತ್ತಾ ಅನ್ನೋ ಎಷ್ಟೋ ರೀತಿಯ ಪ್ರಶ್ನೆಗಳು ನನಗೆ ಕಾಡಲು ಶುರುವಾಯಿತು. ಬೇರೆ ದಿನ ನಾನು ಅಡಿಗೆ ಮನೆಯಲ್ಲಿ ಟಿಫನ್ ರೆಡಿ ಮಾಡ್ತಿದ್ದೆ. ನೀರು ಕುಡಿಯಲೆಂದು ರಾಜೇಶ್ ಅಡಿಗೆ ಮನೆಗೆ ಬಂದಿದ್ದನ್ನು ನೋಡಿ ನಾನು, ರಾಜೇಶ್ ಯಾಕೆ ನೀನು ಯಾರ ಹತ್ರನೂ ಏನು ಮಾತನಾಡುವುದಿಲ್ಲ, ಇಷ್ಟೊಂದು ಮೌನವಾಗಿರ್ತೀಯಲ್ಲ ಎಂದಾಗ ನನ್ನ ಮಾತಿಗೆ ಅವನು, ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ ಎಂದ. ರಾತ್ರಿಯಾಗುತ್ತಿದ್ದ ಹಾಗೆ ನಾನು ಅಮ್ಮನ ರೂಮಿಗೆ ಹೋದೆ. ಅಮ್ಮ ಮಲಗದೆ ಕುಳಿತಿರುವುದನ್ನು ನೋಡಿ ನಾನು ಅಮ್ಮನ ಬಳಿ ಹೋಗಿ, ಅಮ್ಮ ರಾತ್ರಿ ಹೊತ್ತು ಇಲ್ಲಿಗೆ ಯಾರಾದರೂ ಬರ್ತಾರಾ ಎಂದಾಗ ನನ್ನನ್ನು ನೋಡಿ ನನ್ನ ತಾಯಿ ಮುಖ ಸಪ್ಪಗೆ ಮಾಡಿದ್ರು. ಅಮ್ಮ, ನಾನು ನಿನ್ನ ಮಗಳು, ನನ್ನ ಹತ್ರ ಏನು ವಿಷಯ ಅಂತ ಹೇಳು ಎಂದಾಗ, ನೋಡು ಸಮಯ ಬಂದಾಗ ಎಲ್ಲ ನಿನಗೆ ಅರ್ಥ ಆಗುತ್ತೆ, ಎಲ್ಲ ನಿನ್ನ ಒಳ್ಳೆಯದಕ್ಕೆ ಆಗ್ತಿರೋದು, ಈಗ ನನಗೆ ಏನು ಕೇಳಬೇಡ ಅಂತ ಹೇಳಿಬಿಟ್ರು. ಬೇರೆ ದಿನ ಆಂಟಿ ಅಮ್ಮನಿಗೆ ಔಷಧಿ ಕೊಡೋದಕ್ಕಂತ ಬಂದಾಗ ನಾನವರ ಬಳಿ, ಆಂಟಿ ಅಮ್ಮನ ಹತ್ರ ಇಷ್ಟೊಂದು ದುಡ್ಡು ಎಲ್ಲಿಂದ ಬರ್ತಿದೆ ಎಂದಾಗ ಅವರು ಹೇಳಿದರು, ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಕೊಡಬೇಕು ಅನ್ನೋದು ಏನಿಲ್ಲ, ಕಾಲ ಕೂಡಿ ಬಂದಾಗ ಹಾಗೆ ನಿನಗೆಲ್ಲ ಗೊತ್ತಾಗುತ್ತೆ ಎಂದು ಹೇಳಿಬಿಟ್ರು. ಆದರೆ ಹೇಗಾದರೂ ಮಾಡಿ ವಿಷಯ ಏನು ಅನ್ನೋದನ್ನು ತಿಳಿಬೇಕು ಅನ್ನೋದು ಹೇಳಿ ನಾನು ಅವತ್ತು ರಾತ್ರಿ ನಿದ್ದೆ ಮಾಡದೆ ಹಾಸಿಗೆ ಮೇಲೆ ಕುಳಿತಿದ್ದೆ. ಅರ್ಧ ರಾತ್ರಿ ಮನೆಯ ಮಹಡಿಯ ಮೇಲೆ ಮೆಲ್ಲನೆ ಯಾರೋ ನಡೆದಾಡುತ್ತಿರುವ ಸದ್ದು ನನಗೆ ಕೇಳಿಸಿತು. ಬೇರೆ ದಿನವೇ ನಾನು ಹೊರಗಡೆ ನಿಂತಿದ್ದ ರಾಜೇಶ್ನ ಬಳಿ ಹೋಗಿ, ರಾಜೇಶ್ ಇಡೀ ರಾತ್ರಿ ನೀನು ಎಲ್ಲಿಗೆ ಹೋಗಿದ್ದೆ ಎಂದೆ. ಅದಕ್ಕವನು, ಅದೆಲ್ಲ ನಿನಗೆ ಯಾಕೆ ಎಂದು ಕೋಪದಿಂದ ಹೇಳಿದ್ದನ್ನು ಕೇಳಿ ನನಗೊಂದು ರೀತಿ ಆಶ್ಚರ್ಯ ಶುರುವಾಯಿತು. ಅವನು ಅಷ್ಟು ಕೋಪದಲ್ಲಿ ಮಾತಾಡಿದ್ದನ್ನು ನೋಡಿ ನಾನು ಮತ್ತೆ ಏನು ಮಾತನಾಡದೆ ಸುಮ್ಮನಾಗ್ಬಿಟ್ಟೆ. ಆದರೆ ಅಂದು ಮನೆ ಗುಡಿಸುವಾಗ ನನಗೆ ಸೋಫಾದ ಬಳಿ ಕಾರ್ಡ್ನಲ್ಲಿ ದುಡ್ಡಿರುವುದು ನನ್ನ ಕಣ್ಣಿಗೆ ಬಿತ್ತು. ತಕ್ಷಣವೇ ನಾನು ಅದನ್ನು ಎತ್ತುಕೊಂಡೆ. ಹೇಗೋ ಅದು ನನ್ನ ತಾಯಿಯ ಕಣ್ಣಿಗೆ ಬಿದ್ದು ನನ್ನ ತಾಯಿ ಅದನ್ನು ಕಿತ್ತುಕೊಳ್ಳೋದಕ್ಕೆ ಬಂದರು. ಆದರೆ ಈ ಸಲ ನಾನು ಅದನ್ನು ಅಮ್ಮನ ಕೈಗೆ ಕೊಡದೆ ತಕ್ಷಣವೇ ಅದನ್ನು ನಾನು ಇಟ್ಕೊಂಡೆ. ಇಲ್ಲಮ್ಮ, ಈ ಸಲ ನಾನು ಸುಮ್ಮನಿರೋದಿಲ್ಲ ಎಂದಾಗ ಅಮ್ಮ ಏನೋ ಹೇಳೋದಕ್ಕೆ ಬಂದರು. ಆದರೆ ಅವರು ಬಾಯಿ ಬಿಡಲಿಲ್ಲ. ಅದರಲ್ಲಿ ಏನಿದೆ ಅನ್ನೋ ಕುತೂಹಲ ನನಗೆ ಕಾಡಲು ಶುರುವಾಯಿತು. ರಾತ್ರಿ ಆಗ್ತಿದ್ದ ಹಾಗೆ ಅದನ್ನು ನಾನು ತೆಗೆದು ನೋಡಿದಾಗ ಅದರಲ್ಲಿ 30,000 ದುಡ್ಡಿರೋದು ನನ್ನ ಕಣ್ಣಿಗೆ ಬಿತ್ತು. ಜೊತೆಗೆ ಅದರಲ್ಲಿ ಒಂದು ಚೀಟಿ ಕೂಡ ಇತ್ತು. ಅದರಲ್ಲಿ ಸದ್ಯಕ್ಕೆ ಈಗ ನನಗೆ ಇಷ್ಟೇ ದುಡ್ಡು ಕೊಡೋದಕ್ಕೆ ಆಗೋದು ಅಂತ ಹೇಳಿ ಬರೆದಿರುವುದು ನನ್ನ ಕಣ್ಣಿಗೆ ಬಿತ್ತು. ಅದು ಯಾರೋ ಬರೆದಿರುವ ಪತ್ರದ ಹಾಗೆ ಕಾಣಿಸ್ತಿತ್ತು. ಈ ದುಡ್ಡನ್ನು ಯಾರು ಕೊಡ್ತಿದ್ದಾರೆ ಅನ್ನೋ ಕುತೂಹಲ ನನಗೆ ಕಾಡಲು ಶುರುವಾಯಿತು. ಬೇರೆ ದಿನ ನಾನು ಆಂಟಿ ಬಳಿ ಹೋಗಿ ಇದರ ಬಗ್ಗೆ ಕೇಳೋಣ ಅಂದುಕೊಂಡೆ. ಆದರೆ ನನಗೆ ಧೈರ್ಯ ಬರಲಿಲ್ಲ.
ಅಂದು ಭಾನುವಾರ ರಾಜೇಶ್ ಅಮ್ಮನ ರೂಮಿನಿಂದ ಹೊರಗಡೆ ಬಂದ. ಅವನ ಕೈನಲ್ಲಿ ಏನೋ ಇತ್ತು. ಅದನ್ನು ನಾನು ಸರಿಯಾಗಿ ಅಬ್ಸರ್ವ್ ಮಾಡಲಿಲ್ಲ. ರೂಮಿಂದ ಹೊರಗಡೆ ಬಂದ ಅವನು ಸೀದಾ ನಮ್ಮ ಮನೆಯ ಗಾರ್ಡಿನ ಬಳಿ ಹೋಗಿ ಮಣ್ಣನ್ನು ಅಗೆದು ಅದರೊಳಗಡೆ ಹಾಕಿ ಅದನ್ನು ಬಚ್ಚಿಡುವುದನ್ನು ನೋಡಿ ನನಗೆ ಗಾಬರಿಯಾಯಿತು. ಅದನ್ನು ಬಚ್ಚಿಟ್ಟಿದ್ದ ನಂತರ ಅವನು ಮನೆಯ ಒಳಗೆ ಬಂದ. ತಕ್ಷಣವೇ ನಾನಲ್ಲಿ ಹೋಗಿ ಅದನ್ನು ಅಗೆದು ನೋಡಿದಾಗ ಪ್ಲಾಸ್ಟಿಕ್ ಕವರ್ ಒಂದರಲ್ಲಿ ಖಾಲಿ ಚೀಟಿ ಇರುವುದು ನನ್ನ ಕಣ್ಣಿಗೆ ಬಿತ್ತು. ಅಲ್ಲಿಗೆ ಮನೆಗೆ ಯಾರೋ ಬರ್ತಿದ್ದಾರೆ ಅನ್ನೋದು ಕನ್ಫರ್ಮ್ ಆಯಿತು. ರಾಜೇಶ್ ಕೂಡ ವಿಷಯನ ಬಚ್ಚಿಡುತ್ತಿದ್ದ. ಅಮ್ಮನ ಮೌನ, ಆಂಟಿಯ ಮುಂಜಾಗ್ರತೆ ಇದೆಲ್ಲವೂ ಏನೋ ದೊಡ್ಡ ವಿಷಯ ಇದೆ ಅನ್ನೋದು ನನಗೆ ಅರ್ಥವಾಗ್ತಿತ್ತು. ಕೊನೆ ಬಾರಿ ನಾನು ನನ್ನ ತಾಯಿಯ ಬಳಿ ಬಂದು, ಅಮ್ಮ, ನನ್ನ ಮೇಲೆ ಏನಾದರೂ ಆಪತ್ತು ಬರೋದಿದೆಯಾ ಎಂದಾಗ ನನ್ನ ತಾಯಿ ನನ್ನ ತಲೆಯ ಮೇಲೆ ಕೈಯಿಟ್ಟು, ನೋಡು, ನಿನ್ನ ಮೇಲೆ ಯಾವುದೇ ರೀತಿಯ ಆಪತ್ತು ಬರೋದಿಲ್ಲ, ನೀನು ಆರಾಮವಾಗಿರು, ಎಲ್ಲವನ್ನ ಸಹಿಸುವುದನ್ನು ಕಲಿ ಎಂದು ಹೇಳಿ ಅವರು ನನ್ನ ಕಡೆ ನೋಡಿದಾಗ ಅವರ ಕಣ್ಣಲ್ಲಿ ಏನೋ ದೊಡ್ಡ ಯುದ್ಧನೇ ನಡೆಯುತ್ತಿದೆ ಎಂದು ತಿಳಿಯಿತು. ಅದನ್ನು ಅವರು ಬಾಯಿ ಬಿಟ್ಟು ಹೇಳೋದಕ್ಕೆ ಆಗ್ತಿಲ್ಲ ಅನ್ನೋದು ನನಗೆ ಅರ್ಥ ಆಗ್ತಿತ್ತು. ಆದರೆ ಇಷ್ಟು ಚಿಕ್ಕ ವಯಸ್ಸಿಗೆ ನಾನು ಈ ಯುದ್ಧದಲ್ಲೂ ಪಾಲುದಾರಳಾಗ್ತೀನಿ ಅಂತ ನಾನು ಅಂದುಕೊಂಡಿರಲಿಲ್ಲ. ದಿನದ ಹಾಗೆ ಅಂದು ಕೂಡ ರಾತ್ರಿ ನಾನು ಮಲಗಲು ಹೋದೆ. ಆದರೆ ನನ್ನ ಕಣ್ಣಲ್ಲಿ ನಿದ್ದೆ ಅನ್ನೋದಿರಲಿಲ್ಲ. ಇದೇ ಯೋಚನೆಯಲ್ಲಿ ನಾನು ಹಾಸಿಗೆ ಮೇಲೆ ಬಿದ್ದಿರುವಾಗ ಸಡನ್ ಆಗಿ ಹೊರಗಡೆಯಿಂದ ಯಾರೋ ಬರುತ್ತಿರುವ ಸದ್ದು ನನ್ನ ಕಿವಿಗೆ ಬಿತ್ತು. ತಕ್ಷಣವೇ ನಾನು ಗಾಬರಿಯಿಂದ ಎದ್ದು ಕಿಟಕಿಯಿಂದ ನೋಡಿದಾಗ ಮೆಲ್ಲಗೆ ಯಾರೋ ಅಮ್ಮನ ರೂಮಿನ ಕಡೆ ಬರುತ್ತಾ ರೂಮಿನ ಬಾಗಿಲ ಬಳಿ ಹೋಗಿ ಏನೋ ಇಟ್ಟು ಮತ್ತೆ ಮೆಲ್ಲನೆ ಆತ ಹೊರಗಡೆ ಬಂದು ಬಿಟ್ಟ. ಇದನ್ನೆಲ್ಲ ನೋಡಿದ ನನ್ನ ಹೃದಯ ಭಯದಿಂದ ಹೊಡೆದುಕೊಳ್ಳುತ್ತಿತ್ತು. ಅಮ್ಮನ ಬಳಿ ಬಂದು ನೋಡಿದಾಗ ಮೌನದಿಂದ ಅಮ್ಮ ಕುಳಿತಿರುವುದು ನನ್ನ ಕಣ್ಣಿಗೆ ಬಿತ್ತು. ಅವರ ಮುಖದಲ್ಲಿ ಏನೋ ಒಂದು ರೀತಿಯ ಸಂತೋಷ ಆವರಿಸಿಕೊಂಡಿತ್ತು. ಬೇರೆ ದಿನ ಬೆಳಗ್ಗೆನೆ ನಾನು ಬೇಗ ಎದ್ದು ಅಮ್ಮನ ರೂಮಿನ ಒಳಗೆ ಹೋಗಿ ಅದನ್ನು ಹುಡುಕಲು ಪ್ರಯತ್ನಪಟ್ಟೆ. ಆದರೆ ಅಷ್ಟರಲ್ಲಿ ಆಂಟಿ ಬಂದು, ಸುಮಾ, ಏನು ಮಾಡ್ತಾ ಇದೀಯಾ ಇಲ್ಲಿ ಎಂದಾಗ, ಆಂಟಿ, ಅದೇನಿಲ್ಲ, ಅಮ್ಮನ ವಸ್ತುಗಳನ್ನು ಸರಿಯಾಗಿ ಇಡುತ್ತಿದ್ದೇನೆ ಎಂದೆ. ಅದಕ್ಕವರು, ನೋಡು, ನಿನ್ನ ಅಮ್ಮನ ಕೆಲಸ ಅವರೇ ಮಾಡಿಕೊಳ್ಳುತ್ತಾರೆ, ಅದನ್ನೆಲ್ಲ ಮುಟ್ಬೇಡ ನೀನು ಎಂದಾಗ ಅವರ ಮಾತನ್ನು ಕೇಳಿ ನನಗೆ ಮುಂದೆ ಏನು ಹೇಳಬೇಕು ಅನ್ನೋದೇ ಅರ್ಥ ಆಗದೆ ನಾನು ಸುಮ್ಮನಾಗಿ ಬಿಟ್ಟೆ. ಆದರೆ ಅವತ್ತಿನಿಂದ ನಾನು ರಾತ್ರಿ ಹೊತ್ತು ನಿದ್ದೆ ಕೂಡ ಮಾಡದೆ ಇದೇ ಭಯದಲ್ಲಿ ಇರ್ತಿದ್ದೆ. ಆದರೆ ಇದೆಲ್ಲ ಹಲವು ದಿನ ರಾತ್ರಿ ಹೀಗೆ ನಡೀತಾ ಬಂತು. ಮನೆಗೆ ಯಾರೋ ಬಂದು ದುಡ್ಡನ್ನು ಇಟ್ಟು ಹೋಗ್ತಾ ಇದ್ದಾರೆ. ನನ್ನ ತಾಯಿ ಕೂಡ ಇದರ ಬಗ್ಗೆ ಏನೂ ಹೇಳುತ್ತಿರಲಿಲ್ಲ. ಹಾಗಾಗಿ ನಾನು ಧೈರ್ಯ ಮಾಡಿ ಆಂಟಿ ಹತ್ರ ಹೋಗಿ, ಆಂಟಿ, ರಾತ್ರಿ ಯಾರೋ ಮನೆಗೆ ಬರ್ತಿದ್ದಾರೆ, ಯಾರದು ಎಂದಾಗ ಅವರು ಅಂದು ಹೇಳಿದ ಆ ಮಾತೇ ಹೇಳಿದ್ರು. ನೋಡು, ನೀನಿನ್ನೂ ಚಿಕ್ಕ ಹುಡುಗಿ, ಅದೆಲ್ಲ ನಿನಗೆ ಗೊತ್ತಾಗುವುದಿಲ್ಲ.
ಸಮಯ ಕೂಡಿ ಬಂದಾಗ ನಿನಗೆ ಎಲ್ಲ ಗೊತ್ತಾಗುತ್ತೆ, ಅಲ್ಲಿಯವರೆಗೂ ನೀನು ಸುಮ್ಮನೆ ಇದ್ದರೆ ನಿನಗೆ ಒಳ್ಳೆಯದು ಎಂದು ಹೇಳಿ ಅವರು ನನ್ನ ಬಾಯನ್ನು ಮುಚ್ಚಿಸಿಬಿಟ್ರು. ರಾಜೇಶ್ ಕೂಡ ರಾತ್ರಿ ಮನೆಯಲ್ಲಿ ಇರಲಿಲ್ಲ. ಬೆಳಗಾದ ತಕ್ಷಣ ರಾಜೇಶ್ ಮನೆಗೆ ಬಂದ. ಅವನ ಬಳಿ ಹೋಗಿ ನಾನು, ರಾಜೇಶ್, ಈ ಮನೆಗೆ ರಾತ್ರಿ ಹೊತ್ತು ಯಾರೋ ಬರ್ತಿದ್ದಾರೆ, ಯಾರು ಅನ್ನೋದು ನಿನಗೆ ಗೊತ್ತಾ ಎಂದಾಗ, ನೋಡು, ಅದರ ಬಗ್ಗೆ ನೀನು ಹೆಚ್ಚು ತಿಳಿದುಕೊಳ್ಳೋದಕ್ಕೆ ಹೋಗದಿದ್ರೇನೆ ಒಳ್ಳೆಯದು ಎಂದು ಹೇಳಿ ಅವನು ಹೊರಟು ಹೋದ. ಇನ್ನು ಇದನ್ನೆಲ್ಲ ನೋಡಿದ ನನಗೆ ಯಾಕೋ ರಾಜೇಶ್ನ ಮೇಲೆ ನನಗೆ ಅನುಮಾನ ಬರಲು ಶುರುವಾಯಿತು. ಹೇಗಾದರೂ ಮಾಡಿ ಇದನ್ನೆಲ್ಲ ಕಂಡುಹಿಡಿಯಲೇಬೇಕು ಅಂತ ಹೇಳಿ ಧೈರ್ಯ ಮಾಡಿ ಬೇರೆ ದಿನ ನಾನು ರಾತ್ರಿ ನಿದ್ದೆ ಮಾಡದೆ ಆ ಮನುಷ್ಯ ಬರೋದನ್ನೇ ಕಾಯ್ತಾ ಹೊರಗಡೆ ಕಾಂಪೌಂಡ್ನ ಬಳಿ ಹೋಗಿ ಬಚ್ಚಿಟ್ಟುಕೊಂಡೆ. ಬಚ್ಚಿಟ್ಟುಕೊಂಡು ಕಾಯ್ತಾ ಇದ್ದೆ. ಅಷ್ಟರಲ್ಲಿ ಆತ ಮತ್ತೆ ಬಂದ. ಸೀದಾ ನನ್ನ ತಾಯಿಯ ರೂಮಿಗೆ ಹೋಗಿ ದುಡ್ಡನ್ನು ಇಟ್ಟು ಹೊರಗಡೆ ಬಂದ. ಅಷ್ಟರಲ್ಲಿ ನಾನು ಅವನ ಮೇಲೆ ಕಲ್ಲನ್ನು ಹಾಕಿದೆ. ಅದನ್ನು ನೋಡಿ ಗಾಬರಿಯಿಂದ ಅವನು ಅಲ್ಲಿಂದ ಕಾಂಪೌಂಡ್ ಎಗರಿ ಓಡಿ ಹೋದ. ತಕ್ಷಣವೇ ನಾನು ಅಮ್ಮನ ರೂಮಿಗೆ ಬಂದೆ. ಅಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇರೋದು ನನ್ನ ಕಣ್ಣಿಗೆ ಬಿತ್ತು. ಅಮ್ಮ, ಈಗಲಾದರೂ ಹೇಳು ಯಾರವನು ಎಂದಾಗ, ನೋಡು, ಆತ ಕೊಡೋದಕ್ಕೆ ಬರ್ತಿರೋದು, ಏನನ್ನು ತಗೊಂಡು ಹೋಗ್ತಿಲ್ಲ, ಆದಷ್ಟು ನೀನು ತಾಳ್ಮೆಯಿಂದ ಇರು ಎಂದು ಹೇಳಿ ಅಮ್ಮ ಪ್ರತಿ ಸಲ ಅದನ್ನೇ ಹೇಳಿ ನನ್ನ ಬಾಯನ್ನು ಮುಚ್ಚಿಸಿ ಬಿಡ್ತಿದ್ರು. ಆದರೆ ನಾನು ಕೂಡ ಸುಮ್ಮನಿರಲಿಲ್ಲ. ಬೆಳಗ್ಗೆ ನಾನು ಅಮ್ಮನ ರೂಮಿಗೆ ಹೋಗಿ ಅದನ್ನು ಹೇಗಾದರೂ ಮಾಡಿ ಹುಡುಕಬೇಕು ಎಂದು ಹೇಳಿ ಹುಡುಕಲು ಹೋದಾಗ ಬಾಗಿಲಿನ ಹಿಂದೆ ಇದ್ದ ಆ ಕವರ್ನಲ್ಲಿ ಇದ್ದ ವಸ್ತುವನ್ನು ನೋಡಿ ಒಂದು ಕ್ಷಣಕ್ಕೆ ನಾನು ಬೆಚ್ಚಿಬಿದ್ದೆ. ಈ ಸಲ ಅದರಲ್ಲಿ ಯಾವುದೇ ರೀತಿ ದುಡ್ಡು ಇರಲಿಲ್ಲ. ಅಮ್ಮ ಹಾಗೂ ಅಮ್ಮನ ಜೊತೆ ಯಾರೋ ಗಂಡಸು ನಿಂತಿರುವ ಫೋಟೋ ಇತ್ತು. ನಾನು ಯಾವತ್ತೂ ಆ ಮನುಷ್ಯನನ್ನು ನೋಡಿರಲಿಲ್ಲ. ಆದರೆ ನನ್ನ ತಾಯಿಯ ಮುಖದಲ್ಲಿ ಒಂದು ರೀತಿ ಸಂತೋಷವಿತ್ತು. ತಕ್ಷಣವೇ ನಾನು ಅಮ್ಮನ ಬಳಿ ಹೋಗಿ, ಅಮ್ಮ, ಈ ಫೋಟೋಲಿ ಇರೋದು ಯಾರು ಅಂದಾಗ ನನ್ನ ತಾಯಿಯ ಕಣ್ಣಲ್ಲಿ ಕಣ್ಣೀರು ಬರಲು ಶುರುವಾಯಿತು. ಈತ ನನ್ನ ಹಳೆಯ ಜೊತೆಗಾರ, ಅವನ ಜವಾಬ್ದಾರಿನ ಪೂರ್ತಿ ಮಾಡೋದಕ್ಕಂತ ಬಂದಿದ್ದ ಎಂದಾಗ ಇದೇ ಮೊದಲ ಬಾರಿಗೆ ನಾನು ನನ್ನ ತಾಯಿಯ ಮಾತನಾಡುವ ಧ್ವನಿಯಲ್ಲಿ ಆತಂಕವನ್ನು ನೋಡಿದೆ. ಅವರ ಆ ಮಾತಿನಲ್ಲಿ ದುಃಖವೂ ಇತ್ತು, ಕೃತಜ್ಞತೆ ಕೂಡ ಇತ್ತು. ಆದರೆ ರಾಜೇಶ್ ಮನೆಯಲ್ಲಿರೋದು ನನಗೊಂದು ರೀತಿಯ ಅಪಾಯವಾಗಿ ಹೋಗಿತ್ತು. ನನಗೋಸ್ಕರ ಅವನ ಮನಸ್ಸಿನಲ್ಲಿ ಒಂದು ರೀತಿಯ ದ್ವೇಷವಿತ್ತು. ನನ್ನಿಂದಾಗಿ ಅವನಿಗೆ ಏನೋ ಒಂದು ರೀತಿಯ ಕಷ್ಟ ಹಾಗೂ ತಡೆ ಆಗ್ತಿದೆ ಅನ್ನೋ ರೀತಿ ಅವನು ವರ್ತಿಸುತ್ತಿದ್ದ. ಹೀಗೆ ಒಂದು ದಿನ ನಾನು ಅಮ್ಮನಿಗೆ ಔಷಧಿ ಕೊಡುವಾಗ ರಾಜೇಶ್ ಅಲ್ಲಿಗೆ ಬಂದು ತನ್ನ ತಾಯಿಯ ಬಳಿ ಹೇಳ್ತಿದ್ದ, ಅಮ್ಮ, ಈ ಮನೆ ನಂದ ಇವರದ ಎಂದಾಗ ಪ್ರತಿ ಸಲ ಲವಲವಿಕೆಯಿಂದ ಮಾತನಾಡುತ್ತಿದ್ದ ಆಂಟಿ ಅಂದು ಮಾತ್ರ ಮೌನದಿಂದ, ನೋಡು ರಾಜೇಶ್, ಇವರು ಕೂಡ ನಮ್ಮವರೇ, ಹಾಗೆಲ್ಲ ಮಾತನಾಡಬೇಡ ಎಂದಾಗ ಅವನು ಮೌನದಿಂದ ಹೊರಗಡೆ ಬಂದು ಬಿಟ್ಟ. ನಾನು ನನ್ನ ತಾಯಿಯ ಮುಖವನ್ನು ನೋಡಿದೆ. ಅವರ ಮುಖದಲ್ಲಿ ಈ ವಿಷಯದಿಂದಾಗಿ ಒಂದು ರೀತಿಯ ಸಂಕಷ್ಟ ಎತ್ತಿ ಕಾಣುತ್ತಿತ್ತು. ನಾನು ಹೊರಗಡೆ ಗಿಡಗಳಿಗೆ ನೀರು ಹಾಕುತ್ತಿರುವಾಗ ರಾಜೇಶ್ ನನ್ನ ಬಳಿ ಬಂದು, ನೋಡು, ಇಲ್ಲಿ ನೀನು ಅಂದುಕೊಂಡ ಹಾಗೆ ಏನು ಬದಲಾಗೋದಿಲ್ಲ ಎಂದ. ಅದಕ್ಕೆ ನಾನು ಯಾಕೆ ಬದಲಾಗೋದಿಲ್ಲ, ಇದು ನನ್ನ ಮನೆ, ಇಲ್ಲಿ ನನಗೂ ಅಧಿಕಾರ ಇದೆ ಎಂದೆ.
ಯಾವುದು ನಿನ್ನ ಮನೆ, ಏನು ಅಧಿಕಾರ ಇದೆ ಎಂದಾಗ ನಾನು ಹೇಳಿದೆ, ಸಮಯಕ್ಕೆ ತಕ್ಕ ಹಾಗೆ ಎಲ್ಲ ಬದಲಾಗಬೇಕು, ಆ ಸಮಯ ಬಂದೇ ಬರುತ್ತೆ ಎಂದೆ. ಅದಕ್ಕೆ ರಾಜೇಶ್, ನೋಡು, ಸಮಯ ಅನ್ನೋದು ನಾವು ಅಂದುಕೊಂಡ ಹಾಗೆ ನಡೆಯುವುದಿಲ್ಲ ಎಂದ. ನಂತರ ಇದ್ದಕ್ಕಿದ್ದ ಹಾಗೆ ಅಂದು ರಾತ್ರಿ ಅಮ್ಮನ ಆರೋಗ್ಯ ತುಂಬಾನೇ ಕೆಟ್ಟೋಯ್ತು. ಒಂದೇ ಸಮನೆ ಅವರಿಗೆ ಚಳಿ ಜ್ವರ ಹೆಚ್ಚಾಗೋಯ್ತು. ಆದರೆ ಅಷ್ಟು ಜ್ವರದಲ್ಲೂ ಅವರು ಅವರ ರೂಮಿನಲ್ಲಿದ್ದ ಆ ಹಳೆಯ ಪೆಟ್ಟಿಗೆಯ ಬಗ್ಗೆ ಏನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಆ ಕಡೆ ಸನ್ನೆ ಮಾಡ್ತಿದ್ರು. ಅವರ ಮಾತು ನನಗೆ ಅರ್ಥ ಆಗಲಿಲ್ಲ. ಅಷ್ಟರಲ್ಲಿ ಆಂಟಿ ಬಂದು, ಸುಮಾ, ತಲೆಯ ಮೇಲೆ ತಣ್ಣೀರು ಇಟ್ಟು ಬಿಡು, ಬೆಳಗಾದ ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ, ಈಗಾಗಲೇ ಜ್ವರ ಜಾಸ್ತಿ ಇದೆ ಎಂದಾಗ ನಾನು ಪಕ್ಕದಲ್ಲೇ ಕುಳಿತಿದ್ದೆ. ಬೆಳಗಾದ ತಕ್ಷಣ ರಾಜೇಶ್ ಹಾಗೂ ಆಂಟಿ ಅಮ್ಮನನ್ನ ಕರೆದುಕೊಂಡು ಆಸ್ಪತ್ರೆಗೆ ಹೋಗುವುದಕ್ಕೆ ರೆಡಿಯಾಗಿದ್ರು. ಆಂಟಿ, ಅಮ್ಮನ ಜೊತೆ ಆಸ್ಪತ್ರೆಗೆ ನಾನು ಬರ್ತೀನಿ ಅಂದಾಗ ಆಂಟಿ ಹೇಳಿದ್ರು, ನೋಡು, ನಾವಿದ್ದೀವಿ, ಕರ್ಕೊಂಡು ಹೋಗ್ತೀವಿ ಎಂದು ಹೇಳಿ ಆಟೋನಲ್ಲಿ ಅಮ್ಮನನ್ನ ಕೂರಿಸಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರು. ನಾನು ಬಾಗಿಲ ಬಳಿ ನಿಂತು ಅಮ್ಮ ಹೋದ ದಾರಿಯನ್ನೇ ನೋಡ್ತಾ ನಿಂತು ಬಿಟ್ಟೆ. ಅಮ್ಮ ಇಲ್ಲದ ಈ ಮನೆ ನನಗೆ ಖಾಲಿ ಖಾಲಿ ಅನ್ನಿಸ್ತಿತ್ತು. ಅಮ್ಮ ಆಸ್ಪತ್ರೆಗೆ ಹೋದ್ಮೇಲೆ ನನ್ನ ಭಯ ಇನ್ನಷ್ಟು ಹೆಚ್ಚಾಗ್ತಾ ಬಂತು. ಸ್ವಲ್ಪ ಸಮಯದ ನಂತರ ಅಮ್ಮ ಹೇಗಿದ್ದಾರೆ ಅಂತ ವಿಚಾರಿಸೋಣ ಅಂತ ಹೇಳಿ ಆಂಟಿ ಹಾಗೂ ರಾಜೇಶ್ಗೆ ಫೋನ್ ಮಾಡಿದರೆ ಅವರ ಫೋನ್ ಕೂಡ ಸ್ವಿಚ್ ಆಫ್ ಬರ್ತಿತ್ತು. ಏನೋ ನಡೆದಿದೆ ಅನ್ನೋ ಹಾಗೆ ಅನ್ನಿಸ್ತಿತ್ತು. ನನ್ನ ಕುತೂಹಲ ಇನ್ನಷ್ಟು ಹೆಚ್ಚಾಗ್ತಾ ಬಂತು. ದುಃಖದಿಂದ ಕಣ್ಣೀರು ಹಾಕ್ತಾ ಅಮ್ಮ ಮಲಗುತ್ತಿದ್ದ ಹಾಸಿಗೆ ಮೇಲೆ ಹೋಗಿ ನಾನು ಮಲಗಿದೆ. ಅದೇ ಯೋಚನೆಯಲ್ಲಿದ್ದಾಗ ಅಮ್ಮ ಹೇಳುತ್ತಿದ್ದ ಆ ಪೆಟ್ಟಿಗೆಯ ಕಡೆ ನನ್ನ ಗಮನ ಹೋಯಿತು. ತಕ್ಷಣವೇ ನಾನು ಹಾಸಿಗೆಯಿಂದ ಎದ್ದು ಆ ಪೆಟ್ಟಿಗೆಯನ್ನು ತೆಗೆಯಲು ಹೋದೆ. ಆ ಪೆಟ್ಟಿಗೆಯಲ್ಲಿ ನನಗೆ ಇನ್ನೊಂದು ಪತ್ರ ಸಿಕ್ತು. ಆ ಪತ್ರದಲ್ಲಿ ಈಗ ಸಮಯ ಬಂದು ಬಿಡ್ತು ಅನ್ನೋದು ಬರೆದಿರುವುದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಈ ಪತ್ರದ ಅರ್ಥ ಏನು ಅನ್ನೋದು ನನಗೆ ಅರ್ಥ ಆಗ್ತಿರ್ಲಿಲ್ಲ. ತಕ್ಷಣವೇ ನಾನು ರಾಜೇಶ್ನ ರೂಮಿಗೆ ಹೋದೆ. ಅವನ ರೂಮಿನಲ್ಲಿ ಎಲ್ಲವನ್ನ ಚೆಕ್ ಮಾಡೋದಕ್ಕೆ ಶುರು ಮಾಡಿದೆ. ನನಗೆ ಏನೂ ಸಿಗಲಿಲ್ಲ. ನನ್ನ ಗಮನ ಹೋಗಿದ್ದು ಅವನ ಕಬೋರ್ಡ್ನಲ್ಲಿ. ಅವನ ಕಬೋರ್ಡ್ನನ್ನು ತೆಗೆದು ನೋಡಿದಾಗ ಒಂದು ಕ್ಷಣಕ್ಕೆ ನಾನು ಬೆಚ್ಚಿಬಿದ್ದೆ. ಆ ಕಬೋರ್ಡ್ನಲ್ಲಿ ಪತ್ರಗಳು ಇರುವುದು ನನ್ನ ಕಣ್ಣಿಗೆ ಬಿತ್ತು. ತಕ್ಷಣವೇ ನಾನು ಒಂದೊಂದಾಗಿ ಪತ್ರಗಳನ್ನು ತೆಗೆದು ನೋಡಿದಾಗ ಒಂದು ಪತ್ರದಲ್ಲಿ ಅಮ್ಮನ ಹೆಸರಿದ್ದು ಅದರಲ್ಲಿ ಒಂದು ಡಾಕ್ಟರ್ ಸ್ಲಿಪ್ ಇತ್ತು. ಇದರಿಂದ ನನಗೆ ಅನಿಸಿದ್ದು ನಮಗೆ ಗೊತ್ತಿಲ್ಲದೇನೆ ಅಮ್ಮನಿಗೆ ಏನೋ ಔಷಧಿ ಕೊಡ್ತಿದ್ದಾರೆ ಅನ್ನೋದು ನನಗೆ ಅರ್ಥ ಆಗ್ತಿತ್ತು. ಅಷ್ಟರಲ್ಲಿ ಆಂಟಿಯ ಫೋನ್ ಬಂತು. ನಿನ್ನ ತಾಯಿ ತುಂಬ ಸೀರಿಯಸ್ ಆಗಿದ್ದಾರೆ, ದೇವರಿಗೆ ದೀಪ ಹಚ್ಚಿ ನಿಮ್ಮ ತಾಯಿಗೋಸ್ಕರ ಬೇಡ್ಕೋ ಎಂದಾಗ ನನಗೆ ತುಂಬ ಭಯ ಆಯಿತು. ಆಂಟಿ, ಅಮ್ಮನ ಹತ್ರ ಬರ್ತೀನಿ ಅಂದಾಗ ಅವರು ಬೇಡ, ಆಸ್ಪತ್ರೆಯಲ್ಲಿ ಹೆಚ್ಚು ಜನ ಇರಬಾರ್ದು ಅಂತ ಡಾಕ್ಟರ್ ಹೇಳಿದ್ದಾರೆ, ಅವರಿಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ ಎಂದು ಹೇಳಿ ಆಂಟಿ ತಕ್ಷಣವೇ ಫೋನ್ ಕಟ್ ಮಾಡಿದ್ರು. ನನಗೆ ಏನು ಅರ್ಥ ಆಗ್ತಿರ್ಲಿಲ್ಲ. ಅಲ್ಲಿಗಾಗಲೇ ರಾತ್ರಿ ಆಗ್ತಾ ಬಂತು. ಮನೆಯಲ್ಲಿ ನಾನು ಒಂಟಿಯಾಗಿದ್ದೆ. ಮನೆಗೆ ಯಾರಾದರೂ ಬರ್ತಾರೆ ಅನ್ನೋ ಭಯ ಒಂದು ಕಡೆ, ಇನ್ನೊಂದು ಕಡೆ ಮನೆ ಖಾಲಿ ಖಾಲಿ ಅನಿಸ್ತಿತ್ತು. ಎಷ್ಟೋ ರೀತಿಯ ಯೋಚನೆಗಳು ನನಗೆ ಕಾಡಲು ಶುರುವಾಯಿತು. ಇದೇ ಯೋಚನೆಯಲ್ಲಿ ಮತ್ತೆ ನಾನು ಅಮ್ಮನ ಪೆಟ್ಟಿಗೆಯಲ್ಲಿ ಏನಾದರೂ ಸಿಗುತ್ತಾ ಅಂತ ಹೇಳಿ ಹುಡುಕಲು ಹೋದಾಗ ಪೆಟ್ಟಿಗೆಯಲ್ಲಿದ್ದ ಬಟ್ಟೆಗಳ ಕೆಳಗೆ ನನಗೆ ಕೆಲವು ಫೈಲ್ಗಳಿದ್ದು ಅದರಲ್ಲಿ ಸುಮಾರು 1 ಲಕ್ಷ ದುಡ್ಡು ಹಾಗೂ ಆ ಫೈಲ್ನ ಕೆಳಗೆ ಒಂದು ಪತ್ರವಿತ್ತು. ಅದರಲ್ಲಿ ಸುಮಾ, ನನಗೆ ಗೊತ್ತು ಈ ಪತ್ರ ನಿನ್ನ ಕೈಗೆ ಸಿಗುತ್ತೆ ಅಂತ ಹೇಳಿ, ನೋಡು ನಾವು ತುಂಬ ದೊಡ್ಡ ಅಪಾಯದಲ್ಲಿದ್ದೀವಿ. ಇವತ್ತು ನನಗೆ ಇಂತಹ ಪರಿಸ್ಥಿತಿ ಬರೋದಕ್ಕೆ ಕಾರಣನೇ ನಿಮ್ಮ ಆಂಟಿ ಹಾಗೂ ರಾಜೇಶ್. ಅವರಿಗೆಲ್ಲ ವಿಷಯ ಗೊತ್ತು, ಮೋಸದಿಂದ ನನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಈಗ ನೀನು ಧೈರ್ಯದಿಂದ ಎಲ್ಲವನ್ನ ಸರಿ ಮಾಡು ಎಂದು ಹೇಳಿ ಅಮ್ಮ ಬರೆದಿರುವ ಪತ್ರವನ್ನು ನೋಡಿ ನಾನು ಆಶ್ಚರ್ಯದಿಂದ ನಿಂತು ಬಿಟ್ಟೆ. ಆದರೆ ನನ್ನ ಮೆದುಳು ಕೆಲಸ ಮಾಡೋದಕ್ಕೆ ಶುರು ಮಾಡಿತ್ತು. ಕಳೆದ ದಿನಗಳಿಂದ ಆಂಟಿ ಹಾಗೂ ರಾಜೇಶ್ ಮಾಡುತ್ತಿದ್ದ ಆಟಗಳೆಲ್ಲ ನನ್ನ ಕಣ್ಣ ಮುಂದೆ ಬರಲು ಶುರುವಾಯಿತು. ತಕ್ಷಣವೇ ನಾನು ಆ ಪತ್ರಗಳನ್ನು ಇಟ್ಕೊಂಡು ಆ ಪೆಟ್ಟಿಗೆಯಲ್ಲಿದ್ದ ಬಟ್ಟೆಗಳನ್ನು ಸರಿ ಮಾಡಿ ಅದನ್ನು ಮುಚ್ಚಿ ಹೊರಗಡೆ ಬರಲು ಬಂದಾಗ ಯಾರೋ ನನ್ನ ಮುಖಕ್ಕೆ ಬಟ್ಟೆ ಕಟ್ಟಿದ ಅನುಭವವಾಗಿ ನನ್ನ ಮೂಗಿಗೆ ಸ್ಪ್ರೇ ಮಾಡಿದರು. ತಕ್ಷಣ ನಾನು ಮೂರ್ಛೆ ಬಿದ್ದೆ. ಆದರೆ ಮತ್ತೆ ನಾನು ಕಣ್ಣು ಬಿಟ್ಟು ನೋಡಿದಾಗ ನನ್ನನ್ನು ಕೂಡಿ ಹಾಕಿದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಿತ್ತು. ತಕ್ಷಣ ಅಲ್ಲಿಗೆ ರಾಜೇಶ್ ಬಂದಿದ್ದನ್ನು ನೋಡಿ ನಾನು ಭಯದಿಂದ ರಾಜೇಶ್ ಎನ್ನುವಷ್ಟರಲ್ಲಿ ಅವನು ದ್ವೇಷದಿಂದ ನನ್ನನ್ನು ನೋಡ್ತಾ, ನೋಡು ವಿಷಯ ಎಲ್ಲ ನಿನಗೆ ಗೊತ್ತಾಗಿದೆ ಅಂದಮೇಲೆ ಇನ್ನು ನಾನು ಕೂಡ ಸುಮ್ಮನೆ ಇರೋದಕ್ಕಾಗಲ್ಲ ಎಂದ. ಅದಕ್ಕೆ ನಾನು ಯಾಕೆ ಈ ರೀತಿ ಮಾಡಿದೆ ಎಂದಾಗ, ಹೌದು ಈ ಮನೆ ನನ್ನದು, ನಿಮ್ಮ ತಂದೆ ಮೋಸದಿಂದ ನಮ್ಮ ತಂದೆಯ ಹತ್ತಿರ ಸೈನ್ ಹಾಕಿಸಿಕೊಂಡು ತಮ್ಮದಾಗಿ ಮಾಡಿಸಿಕೊಂಡಿದ್ದಾರೆ. ನಾನು ಇದರಲ್ಲಿ ನನ್ನ ತಾಯಿಯ ತಪ್ಪೇನಿತ್ತು ಎಂದು ಕೇಳಿದಾಗ, ಯಾಕೆಂದರೆ ನಿನ್ನ ತಾಯಿಗೆ ನಮ್ಮ ವಿಷಯ ಎಲ್ಲ ಗೊತ್ತಿತ್ತು, ನೋಡು ನೀನು ಹೆಚ್ಚು ಮಾತನಾಡಿದರೆ ನಿನ್ನ ತಾಯಿಗೆ ಬಂದಿದ್ದ ಗತಿನೇ ನಿನಗೂ ಬರೋದು, ಬಾಯಿ ಮುಚ್ಚಿಕೊಂಡು ಇಲ್ಲೇ ಬಿದ್ದಿರು ಎಂದು ಹೇಳಿ ಬಾಗಿಲು ಹಾಕಿ ಮತ್ತೆ ನನ್ನ ಕೈಗಳನ್ನು ಕಟ್ಟಿ ರಾಜೇಶ್ ಹೊರಟು ಹೋದ. ಮುಂದೆ ಏನು ಮಾಡಬೇಕು ಅನ್ನೋದು ತೋಚದೆ ಒಂದೇ ಸಮನೆ ದುಃಖದಿಂದ ಅಳ್ತಾ ಕುಳಿತಿದ್ದೆ. ಮತ್ತೆ ಬೇರೆ ದಿನ ರಾಜೇಶ್ ಬಂದು ಬಾಗಿಲು ತೆಗೆದು, ನೋಡು ಈಗ ನಿಮ್ಮ ಆಟ ಎಲ್ಲ ನಡೆಯುವುದಿಲ್ಲ, ನಿಮ್ಮ ತಾಯಿ ತೀರ್ಕೊಂಡಿದ್ದಾರೆ, ಈಗ ನಿನ್ನನ್ನು ನೋಡೋದಕ್ಕೆ ಯಾರೂ ಬರೋದಿಲ್ಲ, ಈಗ ನೀನು ಈ ಮನೆಯಿಂದ ಹೊರಗೆ ಹೋಗ್ಬೋದು ಎಂದು ಹೇಳಿದ. ಇದಾದ ತಕ್ಷಣ ದುಃಖದಿಂದ ನಾನು ಅಳೋದಕ್ಕೆ ಶುರು ಮಾಡಿದೆ. ಅವನ ಪಕ್ಕದಲ್ಲಿ ನಿಂತು ಆಂಟಿಯನ್ನು ನೋಡಿ, ಆಂಟಿ ನಿಮ್ಮನ್ನು ಎಷ್ಟು ಒಳ್ಳೆಯವರು ಅಂತ ತಿಳ್ಕೊಂಡಿದ್ದೆ ನಾನು, ನಮ್ಮ ಜೊತೆಯಲ್ಲೇ ಇದ್ಕೊಂಡು ಕೊನೆಗೆ ನನ್ನ ತಾಯಿಯ ಪ್ರಾಣವನ್ನು ತೆಗೆದುಬಿಟ್ರಿ, ಆ ದೇವರು ನಿಮಗೆ ಒಳ್ಳೆಯದನ್ನು ಮಾಡೋಲ್ಲ ಎಂದೆ. ಮುಚ್ಚು ಬಾಯಿ, ಹೆಣ್ಣು ಮಕ್ಕಳು ಹೇಗಿರಬೇಕೋ ಹಾಗಿದ್ರೇನೆ ಒಳ್ಳೆಯದು, ನಿನಗೆ ಮೊದಲೇ ನಾನು ಹೇಳಿದ್ದೆ ನೀನು ಜಾಸ್ತಿ ಮಾತನಾಡಬೇಡ ಅಂತ ಹೇಳಿ, ಈ ಮನೆ ನಮ್ಮದು, ಮೊದಲು ಇಲ್ಲಿಂದ ಹೊರಗೆ ಹೋಗು ಎಂದು ಹೇಳಿ ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ರು. ಕೊನೆ ಸಲ ನನ್ನ ತಾಯಿಯನ್ನು ನೋಡುವ ಅದೃಷ್ಟ ಕೂಡ ನನಗಿರಲಿಲ್ಲ. ಮನೆಯಿಂದ ಹೊರಗೆ ಹಾಕಿದ್ದ ನನ್ನನ್ನು ದಾರಿಯುದ್ದಕ್ಕೂ ದುಃಖದಿಂದ ಕಣ್ಣೀರು ಹಾಕುತ್ತಾ ಹೋಗುತ್ತಿದ್ದ ನನಗೆ ಸಡನ್ನಾಗಿ ಆ ಮನುಷ್ಯ ನನ್ನ ಕಣ್ಣ ಮುಂದೆ ಬಂದ. ಆತ ಬೇರೆ ಯಾರೂ ಅಲ್ಲ, ದಿನ ರಾತ್ರಿ ನನ್ನ ತಾಯಿಯ ಬಳಿ ಬಂದು ದುಡ್ಡು ಕೊಟ್ಟು ಹೋಗುತ್ತಿದ್ದ ಆತ. ನನ್ನ ಕಣ್ಣ ಮುಂದೆ ಬಂದಿದ್ದನ್ನು ನೋಡಿ ನಾನು ಆಶ್ಚರ್ಯದಿಂದ ಅವನನ್ನೇ ನೋಡ್ತಾ ನಿಂತಿದ್ದೆ. ಆತ ನನ್ನ ಕೈಗೆ ಒಂದು ಪತ್ರವನ್ನು ಕೊಟ್ಟು, ಇದು ನಿನ್ನ ತಂದೆಯ ಕೊನೆಯ ಪತ್ರ ಎಂದಾಗ ನಾನು ಆಶ್ಚರ್ಯದಿಂದ ಅದನ್ನು ತೆಗೆದು ನೋಡಿದಾಗ ಅದರಲ್ಲಿ ನನ್ನ ತಂದೆ, ನೋಡು ಮಗಳೇ, ಈ ಮನೆ ಮೇಲೆ ನಿನಗೆ ಹಕ್ಕಿರೋದು, ಈ ಮನೆನ ನಿನ್ನ ಹೆಸರಿಗೆ ಬರೆದಿದ್ದೇನೆ, ನಾನು ಬದುಕಿರುವಾಗಲೇ ನನ್ನ ತಂಗಿ ಹಾಗೂ ಅವನ ಮಗ ಅವನ ತಂದೆ ಜೊತೆ ಸೇರಿ ಈ ಮನೆನ ದೋಚೋದಕ್ಕೆ ಪ್ರಯತ್ನಪಟ್ಟರು. ಈ ವಿಷಯ ನಿಮ್ಮ ತಾಯಿಗೂ ಗೊತ್ತು. ಈ ಮನೆಯ ಒರಿಜಿನಲ್ ಪೇಪರ್ಸ್ಗಳೆಲ್ಲ ಈ ಫೈಲ್ನಲ್ಲಿದೆ. ಇದನ್ನು ನನ್ನ ಸ್ನೇಹಿತನ ಕೈಗೆ ಕೊಟ್ಟಿದ್ದೇನೆ. ಅದನ್ನು ಮುಂದೆ ಇಟ್ಟು ಈ ಮನೆನ ಉಳಿಸಿಕೋ ಎಂದು ಹೇಳಿ ನನ್ನ ತಂದೆ ಬರೆದಿರುವುದನ್ನು ನೋಡಿ ಒಂದು ಕ್ಷಣಕ್ಕೆ ನನ್ನ ಕಣ್ಣಲ್ಲಿ ಕಣ್ಣೀರು ಬರಲು ಶುರುವಾಯಿತು. ನನ್ನವರಾಗಿ ಸುಳ್ಳಿನ ಈ ಆಟವನ್ನು ಆಡಿದ ಅವರಿಗೆ ನಿಜಾಂಶ ಅನ್ನೋದು ನನ್ನ ಕಣ್ಣ ಮುಂದೆ ಇದೆ ಅನ್ನೋ ಹೆಮ್ಮೆ ಕೂಡ ನನಗಾಗ್ತಿತ್ತು. ತಕ್ಷಣವೇ ನಾನು ಅಂಕಲ್ ಬಳಿ, ಅಂಕಲ್ ಇದಕ್ಕೆ ನಿಮ್ಮ ಸಹಾಯ ಬೇಕು, ನನಗೆ ಲಾಯರ್ ಹತ್ರ ಕರೆದುಕೊಂಡು ಹೋಗಿ ಎಂದಾಗ, ನೋಡಮ್ಮ, ಇಷ್ಟು ದಿನದಿಂದ ನಿನ್ನ ತಾಯಿಯ ಮೇಲೆ ಆಗುತ್ತಿದ್ದ ಅನ್ಯಾಯನ ತಡೆಯೋದಕ್ಕೆ ಆಗದೇ ಇದ್ದರು ನಿನ್ನ ತಂದೆಗೆ ಕೊಟ್ಟ ಮಾತಿನ ಹಾಗೆ ನಾನು ಆಗಾಗ ಬಂದು ಅವರಿಗೆ ದುಡ್ಡಿನ ಸಹಾಯ ಮಾಡಿ ಹೋಗ್ತಿದ್ದೆ. ನಿಮಗೊಂದು ನ್ಯಾಯ ದೊರಕಿಸಬೇಕು ಅಂತ ಹೇಳಿ ನಾನು ಒಳ್ಳೆಯ ಸಮಯಕ್ಕೋಸ್ಕರ ಕಾಯ್ತಿದ್ದೆ. ಆದರೆ ಇಷ್ಟೆಲ್ಲ ಅನಾಹುತಗಳಾದ ಮೇಲೆ ಆ ಸಮಯ ಈಗ ಕೂಡಿ ಬಂದಿದೆ. ನಿನಗೆ ಏನು ಸಹಾಯ ಬೇಕೋ ಅದನ್ನು ನಾನು ಮಾಡ್ತೀನಿ ಎಂದು ಹೇಳಿ ಅವರು ಅವರಿಗೆ ಗೊತ್ತಿದ್ದ ಒಬ್ಬ ಲಾಯರ್ನ ಬಳಿ ಮನೆಯ ಪೇಪರ್ಸ್ಗಳನ್ನೆಲ್ಲ ಎತ್ತುಕೊಂಡು ಕರೆದುಕೊಂಡು ಹೋದರು. ನನ್ನ ತಂದೆಯ ಪತ್ರ ನನ್ನಲ್ಲಿ ಗೆಲ್ಲುವ ಹುಮ್ಮಸ್ಸನ್ನು ತಂದಿತ್ತು. ಆಕಾಶದ ಕಡೆ ತಲೆ ಎತ್ತಿ ನೋಡಿ ಕೊನೆಗೂ ನನ್ನ ತಾಯಿಯ ಆ ತಾಳ್ಮೆ ಆ ಯುದ್ಧವನ್ನು ಗೆಲ್ಲಿಸುತ್ತಿದೆ ಅನ್ನೋದು ನನಗೆ ಅರ್ಥ ಆಗ್ತಿತ್ತು. ಆ ಲಾಯರ್ ಇದ್ದ ಆಫೀಸ್ ಒಳಗೆ ಹೋದ ನಮಗೆ ಆ ಟೇಬಲ್ ಮೇಲೆ ಕುಳಿತಿದ್ದ ಆಕೆ ನಮ್ಮನ್ನ ನೋಡಿ, ಕೂತ್ಕೊಳ್ಳಿ, ಲಾಯರ್ ಬರ್ತಿದ್ದಾರೆ ಎಂದಾಗ ನಾವು ಅಲ್ಲೇ ಪಕ್ಕದಲ್ಲಿ ಹಾಕಿದ್ದ ಚೇರಿನ ಮೇಲೆ ಕುಳಿತುಕೊಂಡ್ವಿ. ಅಷ್ಟರಲ್ಲಿ ಸರ್ ಬಂದಿದ್ದನ್ನು ನೋಡಿ ಅಂಕಲ್ ಅವರ ಬಳಿ ಹೋಗಿ ನಮ್ಮ ಮನೆಯ ಡಾಕ್ಯುಮೆಂಟ್ಸ್ನೆಲ್ಲ ಕೊಟ್ಟು, ಸರ್, ಸುಮಂತ್ ನನ್ನ ಸ್ನೇಹಿತ, ಪ್ರಾಪರ್ಟಿಯ ಬಗ್ಗೆ ನಿಮಗೆ ಮೊದಲೇ ಹೇಳಿದ್ದೆ, ಅದರ ಡಾಕ್ಯುಮೆಂಟ್ ಎಲ್ಲ ಇದರಲ್ಲಿದೆ, ಇದನ್ನು ನೋಡಿ ನಮಗೆ ನ್ಯಾಯ ಕೊಡಿಸಿ ಎಂದಾಗ ಅವರು ನಾವು ಕೊಟ್ಟ ಫೈಲ್ನನ್ನು ಚೆಕ್ ಮಾಡಿದ್ರು. ಅದರಲ್ಲಿ ನಮ್ಮ ಮನೆಯ ಒರಿಜಿನಲ್ ಪೇಪರ್ಸ್ ಹಾಗೂ ನನ್ನ ತಂದೆ ಬರೆದಿರುವ ಪತ್ರ ಇರುವುದನ್ನು ನೋಡಿ, ಇಷ್ಟು ಸ್ಟ್ರಾಂಗ್ ಆದ ಪ್ರೂಫ್ ಇದೆ ಅಂದಮೇಲೆ ಈ ಮನೆ ನಿಮಗೆ ಸಿಗುತ್ತೆ, ಅವರನ್ನು ಕೋರ್ಟಿಗೆ ಹಾಕ್ಬೋದು, ನೀನು ಇನ್ನೂ ಧೈರ್ಯದಿಂದ ಇರಮ್ಮ ಎಂದು ಹೇಳಿ ನನಗೆ ಸಮಾಧಾನ ಮಾಡಿದರು. ಇದಾದ ಮೂರೇ ದಿನಕ್ಕೆ ಆಂಟಿ ಹಾಗೂ ಅವರ ಮಗನಿಗೆ ನೋಟಿಸ್ ಕಳಿಸಿದರು. ಅದರ ಪ್ರಕಾರ ಅವರು ಕೋರ್ಟಿಗೆ ಬರಬೇಕಾಗಿತ್ತು. ಇನ್ನೇನು ಕೋರ್ಟ್ನಲ್ಲಿ ವಾದ ನಡೆಯಬೇಕಿತ್ತು. ಅಷ್ಟರಲ್ಲಿ ನಾನು ನನ್ನ ತಾಯಿಯ ಫೋಟೋ ಬಳಿ ಹೋಗಿ ಅವರ ಆಶೀರ್ವಾದ ಪಡೆಯುತ್ತಾ, ಅಮ್ಮ, ನಿನಗಾದ ಮೋಸಕ್ಕೆ ಇವತ್ತು ನಮಗೆ ನ್ಯಾಯ ಸಿಗ್ತಿದೆ, ಆಶೀರ್ವಾದ ಮಾಡು ಎಂದು ಹೇಳಿ ನಾನು ಅಲ್ಲಿಂದ ಸೀದಾ ಅಂಕಲ್ ಜೊತೆ ಕೋರ್ಟಿಗೆ ಬಂದೆ. ವಾದ ವಿವಾದಗಳನ್ನು ಪರಿಶೀಲಿಸಿದ ನಂತರ ಮೋಸದಿಂದ ನಮ್ಮ ಮನೆಯನ್ನು ದೋಚಲು ಹೊರಟಿದ್ದ ಆಂಟಿ ಹಾಗೂ ರಾಜೇಶ್ಗೆ ಮತ್ತು ನನ್ನನ್ನು ಕೂಡಿ ಹಾಕಿ ಹಿಂಸೆ ಕೊಟ್ಟಿದ್ದಕ್ಕೆ ಕಠಿಣವಾದ ಶಿಕ್ಷೆ ಕೊಡುತ್ತಾ ನಮ್ಮ ಮನೆ ನನಗೋಸ್ಕರ ಬಿಟ್ಟುಕೊಡುವ ಹಾಗೆ ನ್ಯಾಯಾಲಯ ತೀರ್ಪು ಕೊಟ್ಟಿತು. ಇದೆಲ್ಲ ಮುಗಿದ ನಂತರ ಕೋರ್ಟಿನ ಹೊರಗಡೆ ಆಂಟಿ ಹಾಗೂ ರಾಜೇಶ್ಗೆ ಜೈಲಿಗೆ ಕರೆದುಕೊಂಡು ಹೋಗುವಾಗ ಆಂಟಿ ನನ್ನ ಬಳಿ ಬಂದು, ನನ್ನನ್ನು ಕ್ಷಮಿಸಿಬಿಡಮ್ಮ, ನೀನು ಮನಸ್ಸು ಮಾಡಿದರೆ ನಮಗೆ ಇದರಿಂದ ಬಿಡುಗಡೆ ಸಿಗುತ್ತೆ ಎಂದರು.
ಆಗ ನಾನು ಆಂಟಿಗೆ, ನೀವು ಚಿಕ್ಕ ಪುಟ್ಟ ತಪ್ಪು ಮಾಡಿಲ್ಲ, ತಪ್ಪು ದಾರಿನ ಹಿಡಿದು ನನ್ನ ತಾಯಿಯ ಪ್ರಾಣವನ್ನು ತೆಗೆದು ನಮ್ಮ ಮನೆಯ ಮೇಲೆ ಅಧಿಕಾರ ಕೂಡ ನಡೆಸುವುದಕ್ಕೆ ಬಂದ್ರಿ. ನೀವು ಮಾಡಿರೋ ತಪ್ಪಿಗೆ ನಿಮಗೆ ಸರಿಯಾದ ಶಿಕ್ಷೆ ಆಗ್ತಿದೆ, ಅನುಭವಿಸಿ ಎಂದು ಹೇಳಿ ನಾವು ಅಲ್ಲಿಂದ ಹೊರಟು ಬಂದ್ವಿ. ಆದರೆ ನನ್ನ ತಾಯಿಯನ್ನು ಕಳೆದುಕೊಂಡು ಒಂದು ರೀತಿಯ ದುಃಖ ನನಗಾದರೆ, ಇನ್ನೊಂದು ಕಡೆ ಕೊನೆಗೂ ಅವರ ಆಸೆ ಈಡೇರಿತು ಅನ್ನೋ ಸಂತೋಷ ನನ್ನಲ್ಲಿತ್ತು. ಸ್ನೇಹಿತರೆ, ನಮ್ಮಲ್ಲೇ ಇದ್ದುಕೊಂಡು ನಮ್ಮವರೇ ಆದವರು ನಮ್ಮನ್ನು ಹಳ್ಳಕ್ಕೆ ತಳ್ಳಲು ಸಂಚು ಹಾಕುತ್ತಿರುತ್ತಾರೆ. ಅವರಿಂದ ನಾವು ತುಂಬ ಎಚ್ಚರಿಕೆಯಿಂದ ಇರಬೇಕು ಎನ್ನುವುದು ಈ ಕಥೆಯ ಸಾರಾಂಶ. ಕತೆ ಇಷ್ಟ ಆಗಿದ್ದಲ್ಲಿ ಕತೆಗೊಂದು ಲೈಕ್ ಕೊಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕತೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching.